ಓಕೆ ಕನ್ನಡ ಹೇಳುವವರು ಸ್ವಲ್ಪ ಚಪ್ಪಾಳೆ ಗುಡಿ ನೋಡುವ ಹಾಗೆ ಹಿಂದಿ ಹೇಳುವವರು ಸ್ವಲ್ಪ ಚಪ್ಪಾಳೆ ಗುಡಿ ತುಳು ತುಳುಪೋಡು ಬಂದ್ಬು ನಗುಲ್ ಚಪ್ಪಾಳೆ ಗುರ್ಲೆ ಅರ್ ಬಂದ್ಲಾಕನೇ ಈ ಟೈಮ್ ಸ್ವರ ಬರ್ ಪೂಜೆ ಅಂಡಲ್ಲ ಮಸ್ತ್ ಸಲ ಅರಡ ಪದ ಬನ್ಪೆ ಬನ್ಪೆ ಬಂದು ಮಸ್ತ್ ಸಲ ಅರಿಗ ಮೋಸ ಅಂತಿಲ್ಲ ಕಾತ ಓಕೆ ಸುರುಕು ಕನ್ನಡ ಮಿನುಗು ಮಿನಗು ನೀನುಜಾನೆ ಬಿಸಿಲು ನೀನು ಸಾಲದಿರೋ ಹಾಡು ನೀನು ಬೇಕೆಣಿಸೋ ಸಂಜೆ ನೀನು ಎದೆಯ ಧ್ವನಿಗೆ ಬೆಳಕು अल्लाह को इतना बताए कोई कैसे तुझसे दिल ना लगाए कोई रब्बा ने तुझको बनाने में कर दी है हुस्न की खाली ती चोरी काजल की आई से लिखी है तूने जाने कितनों की लव स्टोरिया तुलू तक लगी मोह द सिंगारी भैया ಯಾನು ಬೋಲೆ ಕಾ ತುಂದುಲ್ಲೆ ಮದತೆ ಪೂಪನ ಹೋ ಪುಣ್ಯಗೆನ್ನ ಮೋನ ತುದು ದಾಯಿ ಕೂಪನ ಥ್ಯಾಂಕ್ ಯು ಪದವನ್ನೇ ಕಾಣಲು ಒಂಚೂರು ಮೆಲ್ಲ ಡ್ಯಾಶ್ದಿಲಿ ರಿಯಲಿ ಗ್ರೇಟ್ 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 ಕೊಡರ ಮಲ್ಲ ತಾಟಿ ಬರಡು ನಮ್ಮ ಸುಪ್ರೀತ್ ಸಪಾಲಿಗ ಗ್ರೇಟ್ ಸಿಂಗರ್ ಆಫ್ ಕೋಸ್ಟಲ್ ಕರ್ನಾಟಕ ರಿಯಲಿ ವಂಡರ್ಫುಲ್ ಪರ್ಫಾರ್ಮೆನ್ಸ್ ದಾಳಿಯಲ್ಲಿ ಸಿಂಗರ್ ಸುಪ್ರೀತ್ यस, अहडू अंक संपादने सुप्रीत आह एक्सल राइट पॉइंट नंदी टू फोर ಸುಪ್ರೀತ್ ಅವರ ಖಾತೆ ಆರಂಭ ಸುಪ್ರೀತ್ ಮೂಲಕ ನಂದಿ ಬೆಟ್ಟ ಎರಡು ಎರಡು ಎದುರಾಳಿ ಅಂಕಕ್ಕೆ ನಾಲ್ಕು ಅಂಕವನ್ನು ಬಿಟ್ಟುಕೊಡಿದರೆ ಮತ್ತು ದಾಳಿಯಲ್ಲಿ ಸಲಹುದೀನ್ ಆಹಾ ಸಲಹುಗೆ ಈ ಬಾರಿ ಬೋನಸ್ ಐದು ಎರಡರಲ್ಲಿ ಮಹಾಲಕ್ಷ್ಮಿ ಉಚ್ಚಿಲ ತಂಡ ರೆಡಿಯಾಗಿರಿಂಜೆ ವಿರುದ್ಧವಾಗಿ ಅಂತಿಮ ಕ್ವಾರ್ಟರ್ ಹಣಾಹಣಿ